ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋ ಬೀಚ್ ಸೈಡಲ್ಲೇ ಮಾಡ್ತಾ ಇದ್ದೇನೆ. ನಿಮಗೆ ಕಾಣ್ತಾ ಇರಬಹುದು ನೋಡಿ ಹೇಗಿದೆ ಬೀಚ್ ಅಂತ. ಇದು ಪರಿಚಿತ ಬೀಚ್, ತುಂಬಾ ಸಲ ನನ್ನ ವಿಡಿಯೋದಲ್ಲಿ ಕೂಡ ನೀವು ನೋಡಿರಬಹುದು ಈ ಬೀಚ್. ನಮ್ಮ ಉಚ್ಚಿಲ ಮೂಲೂರು ಸಮೀಪ ಈ ಬೀಚ್ ಇರುವುದು. ಅದರ ಸುತ್ತ ಒಂದು ರೌಂಡ್ಸ್ ಸ್ವಲ್ಪ ನಿಮ್ಮ ಜೊತೆ ಮಾತಾಡ್ತಾ ಸ್ವಲ್ಪ ಅಭಿಪ್ರಾಯಗಳನ್ನು ಹಂಚಿಕೊಳ್ಳುತ್ತಾ ವಿಡಿಯೋಸ್ ಮಾಡ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ಈ ಹಿಂದೆಯೇ ಇಲ್ಲಿ ನಾನು ವಿಡಿಯೋ ಮಾಡಿದ್ದೆ ನೋಡಿ. ಒಮ್ಮೆ ಇಲ್ಲೆಲ್ಲ ಮೀನುಗಾರಿಕೆ ನಡೆಸುವುದು, ಮತ್ತೆ ಮೀನೆಲ್ಲ ಹಿಡಿಯುವುದು, ಏಡಿ ಹಿಡಿಯುವುದು ಎಲ್ಲವನ್ನು ಪ್ರತಿಯೊಂದನ್ನು ಈ ವಿಡಿಯೋದ ಮಾಡಿದ್ದೆ ನಾನು ವಿಡಿಯೋ. ಈಗ ಅದೇ ಈಗ ಖಾಲಿ ಖಾಲಿ ಉಂಟು. ಬೆಳಿಗ್ಗೆ ಬಂದ್ರೆ ಫುಲ್ಲು ರಶ್ ಇರ್ತದೆ. ನಾನೀಗ ಸಂಜೆ ಹೊತ್ತಿಗೆ ಬಂದ ಕಾರಣ ಎಲ್ಲ ಖಾಲಿ ಖಾಲಿ ಖಾಲಿಯಾಗಿ ಉಂಟು ನೋಡಿ. ಕಡಲು ಕೂಡ ಪ್ರಶಾಂತವಾಗಿದೆ. ಸೂರ್ಯಾಸ್ತ ಆಗ್ತಾ ಬಂತು. ಸೂರ್ಯಾಸ್ತ ನೋಡಿ, ಎಲ್ಲರೂ ನೋಡಿರುವಂಥದ್ದು, ಆದ್ರೆ ಮತ್ತೊಮ್ಮೆ ತೋರಿಸುದು ನಾನು ಅಷ್ಟೇ, ಆಯ್ತಾ? ನೋಡಿ, ಅಲ್ಲಿಗೆ ಹೋಗೋಣ ನಾವು. ಇವತ್ತು ಸ್ವಲ್ಪ ನೀರು ಜಾಸ್ತಿ ಇದ್ದ ಕಾರಣ ಆ ಕಲ್ಲೆಲ್ಲ ಅಲ್ಲಿ ದೂರದಲ್ಲಿ ಸ್ವಲ್ಪ ಕಲ್ಲೆಲ್ಲ ಕಾಣ್ತಾ ಇದೆ ಅಲ್ಲ, ಅದರ ಮೇಲೆಲ್ಲ ಹತ್ತೋಣ ಅಂತ ಎನಿಸಿದೆ. ಈಗ ನೋಡುವಾಗ ಹತ್ತಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ಉಂಟು ನೀರು. ಆ ಕಾರಣದಿಂದ ಸ್ವಲ್ಪ ಕಷ್ಟ ಅಂತ ಅನಿಸ್ತದೆ. ಮತ್ತೆ ನೋಡುವ, ಹತ್ತಿರ ಹೋಗಿ ನೋಡುವ ಏನಾಗ್ತದೆ ಅಂತ. ಅಲ್ಲಿ ತುಂಬಾ ಜನರಿದ್ದಾರೆ, ಅವರೊಂಥರ ವೈಟ್ ಕಲರ್ ಯೂನಿಫಾರ್ಮ್ ಎಲ್ಲ ಹಾಕಿ, ಯಾರಂತ ಗೊತ್ತಾಗ್ತಾ ಇಲ್ಲ, ಹೋಗಿ ನೋಡಿದ್ರೆ ಗೊತ್ತಾಗ್ತದೆ. ಓಕೆ ಫ್ರೆಂಡ್ಸ್, ನೋಡಿ ಕಡಲಿನ ಸೌಂದರ್ಯ ಯಾವ ರೀತಿ ಕಾಣ್ತಾ ಉಂಟು ಅಂತ. ಕಡಲೊಂಥರ ವಿಚಿತ್ರ ಅಲ್ವಾ? ಎಲ್ರಿಗೂ ಕೂಡ ಒಂಥರ ವಿಚಿತ್ರ ಇದು ಕಡಲು. ಆದ್ರೆ ಎಷ್ಟೋ ಜೀವರಾಶಿಗಳು ಇದರಲ್ಲಿದೆ, ಆದ್ರೆ ಕೂಡ ಯಾರಿಗೂ ಕಾಣುದಿಲ್ಲ. ನಮ್ಗೆ ಗೊತ್ತಿರದಂತ ಅದೆಷ್ಟೋ ಜೀವರಾಶಿಗಳು ಕಡಲಲ್ಲಿದೆ. ಅಪರೂಪಕ್ಕೆ ಒಮ್ಮೊಮ್ಮೆ ಸಿಗ್ತದೆ. ಮೀನನ್ನು ಹೊರತುಪಡಿಸಿ ಹಲವಾರು ಸೃಷ್ಟಿಯ ವೈಚಿತ್ರ್ಯಗಳೆಲ್ಲ, ಸೃಷ್ಟಿಯ ವೈಚಿತ್ರ್ಯ ಅಲ್ವಾ, ಹಾಗೆ ಅಲ್ಲ ಏನಿದು? ಅದೆಲ್ಲ ಕಡಲಲ್ಲಿ ಇದೆ. ಭೂಮಿ ಮೇಲೆ ಎಷ್ಟಿದೆಯೋ ಅದಕ್ಕಿಂತ ದುಪ್ಪಟ್ಟು ಇದೆ ಅಂತೆ ಕೇಳಲ್ಪಟ್ಟಿದ್ದೇನೆ, ಮತ್ತೆ ಗೊತ್ತಿಲ್ಲ ನನಗೂ ಕೂಡ. ಯಾರು ಕಡಲಿಗೆ ಇಳಿದು ನೋಡ್ಲಿಲ್ಲ ಅಲ್ಲ ಎಷ್ಟು ತನಕ, ಆ ಕಾರಣದಿಂದ ಯಾರಿಗೂ ಕೂಡ ಗೊತ್ತಿಲ್ಲ. ಸರಿ, ನೋಡುವ, ಹೋಗಿ ನೋಡುವ ಅಲ್ವಾ. ನನ್ಗೆ ಸ್ವಲ್ಪ ಈ ಮನಸ್ಸಿಗೆ ಸ್ವಲ್ಪ ಬೇಸರ ಅಥವಾ ಏನಾದ್ರೂ ಒಂದು ಬೋರ್ ಬೋರ್ ಆಗ್ತದಲ್ಲ, ಹಾಗೆಲ್ಲ ನಾನು ಬರುವ ಪ್ಲೇಸ್ ಇದು. ಇಲ್ಲಿಗೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಳ್ತೇನೆ, ಆಗ ಸ್ವಲ್ಪ ಸಮಾಧಾನ ಆಗ್ತದೆ. ನೋಡಿ ಇಲ್ಲಿ ಈ ಹೊತ್ತಲ್ಲಿ ಇಷ್ಟೆಲ್ಲ ಒಂಥರ ಕಡಲ್ ಕೊರೆತ ಹಾಗೆ ಆದ ಹಾಗೆ ಆಗ್ತದೆ. ಇಲ್ಲಿ ನಿಜವಾಗಿ ಈ ಹೊತ್ತಲ್ಲಿ ಹೀಗೆ ಆಗುದಿಲ್ಲ, ಎಂತ ಕಡಲ್ ಸ್ವಲ್ಪ ರಫ್ ಇದ್ದಾಗೆ ಕಾಣ್ತದೆ. ಅಲೆ ಎಲ್ಲ ಜೋರಾಗಿ ಬರ್ತಾ ಉಂಟು, ಈಗ ಹತ್ತಿರ ಬರ್ತದಂತ. ಇಲ್ಲಿ ಮೇಲೆ ಹೋಗುವಾಗೆಲ್ಲ ಜರಿತದೆ.
ಈಗ ಗಾಳ ಹಾಕ್ಲಿಕ್ಕೆ ಕೂಡ ಬರುವುದಿಲ್ಲ ನಾವು, ಆ ಕಾರಣದಿಂದ ಇದರದ್ದೇನು ಐಡಿಯಾಸ್ ಅಷ್ಟು ಗೊತ್ತಾಗ್ಲಿಲ್ಲ. ಈಗ ಹೀಗೆಲ್ಲ ಆಗಿದೆ ಅಂತ. ಸ್ವಲ್ಪ ಜಾಸ್ತಿ ಇತ್ತು ನೋಡಿ. ಹೀಗೆ ಇದೆಲ್ಲ ಈ ಪುಟ್ಟ ಪುಟ್ಟ ಏಡಿಗಳೆಲ್ಲ ಈ ಸಣ್ಣ ಸಣ್ಣ ತೂತು ಮಾಡಿರ್ತದೆ ರಂಧ್ರ, ಅದರ ಒಳಗೆ ಇರ್ತದೆ ಕೂಡ ಅದು. ಕಡಲ್ ಕೂಡ ರಫ್ ಬಿದ್ದಾಗೆ ಕಾಣ್ತಾ ಉಂಟು ಫ್ರೆಂಡ್ಸ್. ಈಗ ಯಾರು ಗಾಲ ಹಾಕುದಿಲ್ಲ, ಈ ಟೈಮಲ್ಲಿ ಮೀನು ಕೂಡ ಸಿಗುದಿಲ್ಲ. ಮತ್ತೆ ಗಾಲ ಹಾಕ್ಲಿಕ್ಕೆ ಬಂದ್ರು ಕೂಡ ಏನು ಪ್ರಯೋಜನ ಇಲ್ಲ. ನೋಡಿ, ಆ ಕಲ್ಲು ಇಡೀ ಆ ಕಲ್ಲಿನ ಮೇಲೆ ನಿಂತು ಕೂಡ ಫಿಶಿಂಗ್ ಮಾಡ್ತಾ ಇದ್ರು ಗಾಲ. ಈಗೆಲ್ಲ ಏನಿಲ್ಲ, ಎಲ್ರಿಗೂ ಸ್ವಲ್ಪ ಉಮೇದು ಕಮ್ಮಿ ಆಗಿದೆ ಅಂತ. ನೋಡಿ, ಈ ಪುಟ್ಟ ಪುಟ್ಟ ಏಡಿಗಳೆಲ್ಲ ಇವು ನಮ್ಮನ್ನು ನೋಡಿದ ಕೂಡಲೇ ಓಡಿ ಹೋಗ್ತದೆ. ನಾ ಇದಕ್ಕಿಂತ ಮುಂಚೆ ಕೂಡ ಈ ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದು ಮಾಡಕಲ್ಲಂತ ಕಲ್ಲುಂಟು, ಅಲ್ಲೊಂದು ವಿಡಿಯೋ ಮಾಡಿದ್ದೆ. ಅಲ್ಲಿ ಚಿಪ್ಪುಗಳು ಮತ್ತೆ ಇದೆಲ್ಲ ಇತ್ತಲ್ಲ, ಬೇರೆ ಬೇರೆ ರೀತಿಯ ಶಂಖ ತರದ್ದೆಲ್ಲ, ಅದರ ಒಳಗಿಂದೆಲ್ಲ ಏಡಿಗಳು ಹೇಗೆ ಎಲ್ಲ ಜನ್ಮ ತಾಳ್ತದೆ ಅಂತ ಡೀಟೇಲ್ಸ್ ಆಗಿ ತಿಳಿಸಿದ್ದೆ. ಆ ವಿಡಿಯೋ ಕೂಡ ನೋಡಿ ಒಮ್ಮೆ, ಆಯ್ತಾ? ಅದು ಕೂಡ ನನ್ನ ಚಾನಲಲ್ಲೇ ಉಂಟು, ನೋಡುವ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೇನೆ, ಆ ಲಿಂಕ್ ಕೂಡ ಕ್ಲಿಕ್ ಮಾಡಿ ಒಮ್ಮೆ ನೋಡಿ ಫ್ರೆಂಡ್ಸ್, ಆಯ್ತಾ? ನೋಡಿ, ನಡ್ಕೊಂಡು ನಡ್ಕೊಂಡು ಈ ಕಲ್ಲು ಹತ್ರ ಬಂದಿದ್ದೇನೆ ಈಗ. ಇಲ್ಲಿ ಕೂಡ ಒಳ್ಳೆ ಕಲ್ಲುಗಳಿಂದ ಆವೃತವಾಗಿದೆ. ಈಗ ನೀರು ಸ್ವಲ್ಪ ತುಂಬಿಕೊಂಡಿದೆ, ಆ ಕಾರಣದಿಂದ ಗೊತ್ತಾಗುದಿಲ್ಲ. ಕಡಲು ಕೂಡ ರಫ್ ಇದ್ದ ಕಾರಣ ಯಾರು ಈ ಕಲ್ಲಿ ಕೂಡ ಹತ್ತಲಿಕ್ಕೆ ಹೋಗ್ಲಿಲ್ಲ. ನೋಡಿ ಹೇಗಿದೆ ಅಂತ. ಹೋಗುವಾಗಲೇ ಸಾಕಾಗ್ತದೆ, ನೀರು ಕಾಲ ಹತ್ತಿರ ಬರ್ತಾ ಇದೆ. ಇವತ್ತು ಸ್ವಲ್ಪ ಬೋರ್ ಆಗ್ತಾ ಇತ್ತು, ಆ ಕಾರಣದಿಂದ ಈ ಕಡೆ ಬಂದಿದ್ದೇನೆ. ಅದನ್ನು ನಿಮ್ಗೂ ಕೂಡ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೇನೆ. ನಾನು ಆವಾಗ ಏನೋ ಮಾತಾಡ್ತಾ ಇದ್ದೆ, ಕಡಲಿನ ಸೃಷ್ಟಿಯ ವೈಚಿತ್ರ್ಯ ಅಲ್ಲ ಅಲ್ವಾ? ನಿಜವಾಗಿ ನಿಮ್ಗೆ ಗೊತ್ತಿದ್ರು ಕೂಡ ಇದರ ಬಗ್ಗೆ ತಿಳಿಸಿ. ಇದಕ್ಕಿಂತ ಮುಂಚೆ ಹೇಳಿದ್ದೇನೆ, ಅದೆಷ್ಟೋ ಜನರಿಗೆ ಜೀವನಕ್ಕೆ ಉಪಾಯವಾಗಿ, ಜೀವನೋಪಾಯಕ್ಕಾಗಿ, ಅದೆಷ್ಟೋ ಜನರಿಗೆ ಜೀವಕ್ಕೆ ಮುಲುವಾಗಿ ಈ ಕಡಲು ಇರ್ತದೆ. ನಮ್ಗೆ ಗೊತ್ತಿರುವ ಹಾಗೆ ಅದೆಷ್ಟೇ ಜನರು ನೋಡಿ ಮೀನು ಹಿಡಿಯಲು ಈ ಕಡಲನ್ನೇ ಅವಲಂಬಿಸಿದವರು ಎಷ್ಟೋ ಜನರಿದ್ದಾರೆ. ಎಷ್ಟೋ ಲಕ್ಷ ಕೋಟಿಗಟ್ಟಲೆ ಜನರು ಈ ಕಡಲನ್ನು ಅವಲಂಬಿಸಿ ಮೀನು ಹಿಡಿತಾ ಜೀವನ ಸಾಗಿಸ್ತಾ ಇದ್ದಾರೆ. ಅದೇ ರೀತಿ ಅದೆಷ್ಟೋ ಜನ ಪ್ರವಾಸಿಗರು ಕಡಲ ಬದಿಯಲ್ಲೇ ಬಂದರೂ ಕೂಡ ನೀರಲ್ಲಿ ಕೊಚ್ಚಿ ಹೋಗಿ ಜೀವ ತೆತ್ತ ಉದಾಹರಣೆ ಕೂಡ ಇದೆ. ಇಂತಹದೇ ಇದೇ ಕಡಲು. ಈ ರೀತಿ ಕಡಲೆಂದ್ರೆ ಹೀಗೇನೆ, ಕೆಲವೊಬ್ಬರಿಗೆ ವರದಾನ, ಕೆಲವೊಬ್ಬರಿಗೆ ಶಾಪ, ಆ ರೀತಿಯಾಗಿರ್ತದೆ. ಒಂಥರ ಸೃಷ್ಟಿಯ ವೈಚಿತ್ರ್ಯ ಅಂತಲೇ ಹೇಳ್ಬಹುದು, ಬೇರೆ ಏನು ಹೇಳಲಿಕ್ಕೆ ಆಗುದಿಲ್ಲ. ಒಂಥರ ಪ್ರಕೃತಿ ನೋಡಿ, ಕರಾವಳಿಗರಾದ ನಾವು ಈ ಕಡಲ ಹತ್ತಿರವೇ, ತುಂಬ ದೂರ ಏನಿಲ್ಲ, ಒಂದು 5 ಕಿಲೋಮೀಟರ್ ಒಳಗೆ ನಮ್ಮ ಮನೆ. ಆ ಕಾರಣದಿಂದ ನಿಮಗೆ ತೋರಿಸ್ಲಿಕ್ಕೆ ಆಗ್ತದೆ. ಅದೆಷ್ಟೋ ಜನ ಕಡಲು ನೋಡಲಿಕ್ಕೆ ಎಷ್ಟೋ ದೂರದಿಂದ ಬರ್ತಾರೆ, ಬೆಂಗಳೂರು, ದಾವಣಗೆರೆ, ಆ ಕಡೆ ಈ ಕಡೆಯಿಂದೆಲ್ಲ. ನಮಗೆ ಅದೊಂದಿಲ್ಲ, ಅದೊಂದು ಚಾನ್ಸ್ ಇಲ್ಲಿ. ನಮಗೆ ಈ ಗುಡ್ಡಗಾಡು ನೋಡಲಿಕ್ಕೆ ಅಲ್ಲಿಗೆ ಹೋಗ್ಬೇಕು, ಚಿಕ್ಕಮಗಳೂರು ಮತ್ತೆ ಆ ಕಡೆ ಎಲ್ಲ. ಹಾಗೆ ಈಗ ನೋಡುವ, ನಮಗೆ ಕಡಲು ನೋಡಲಿಕ್ಕೆ ಅಲ್ಲಿಂದ ಇಲ್ಲಿಗೆ ಬರ್ತಾರೆ, ಹಾಗೆ ಆಗ್ತಾ ಇರ್ತದೆ ಫ್ರೆಂಡ್ಸ್. ಕಡಲು ಬಹಳ ರಫ್ ಉಂಟು, ನೋಡುವಾಗಲೇ ಖುಷಿ ಆಗ್ತದೆ. ರೌದ್ರಾವತಾರ. ಇಲ್ಲಿಗ ಸ್ನಾನ ಮಾಡಿದ್ರೆ ಏನಾಗಬಹುದು ನೀವೇ ಆಲೋಚನೆ ಮಾಡಿ ಅಂತೆ ಒಮ್ಮೆ. ಇಲ್ಲಿ ಈಜಾಡ್ಲಿಕ್ಕೆ ಹೋದ್ರೆ ಏನಾಗಬಹುದು? ಆದ್ರೂ ಕೂಡ ಮೀನುಗಾರರು ಈಜಾಡ್ತಾರಲ್ಲ, ದೊಡ್ಡ ದೊಡ್ಡ ಅಲೆ ಬರ್ತಾ ಉಂಟು, ಹತ್ತಿರ ಬರ್ತಾ ಉಂಟು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಎಲ್ಲ ಇದೆ ಅಂತ. ಸೂರ್ಯಾಸ್ತದ ದೃಶ್ಯ ನೋಡಿ ಹೇಗಿದೆ ಅಂತ. ನಾನು ಮುಖ ತೋರಿಸದೆ ಮಾತಾಡಿದ್ದೇನಲ್ಲ, ಇನ್ನು ಸ್ವಲ್ಪ ಮುಖ ತೋರಿಸಿ ಮಾತಾಡುವ ಫ್ರೆಂಡ್ಸ್. ನೋಡಿದ್ರಲ್ಲ ಕಡಲೆಲ್ಲ ಹೇಗಿದೆ, ಯಾವ ರೀತಿ ಇದೆ ಅಂತ. ಮುಂದೆ ನೀರು ಬಂತು, ನೀರು. ಓಕೆ, ಚಂಡಿ ಆಗ್ಬಾರ್ದು ಈಗ ಒಟ್ರಾಸಿ, ಹಾಗೆ ಆಗಿದೆ ನನ್ನ ಪರಿಸ್ಥಿತಿ. ಚಂಡಿ ಆದ್ರೆ ಈ ನಡ್ಕೊಂಡು ಹೋಗುವಾಗ ಈ ಇದರದ್ದು ಹೊಯ್ಗೆ ಎಲ್ಲ ಆಗ್ತಿರ್ತದೆ, ಮತ್ತೆ ಅದು ಕಿರಿಕಿರಿ ಆಗ್ತಾ ಇರ್ತದೆ ಒಮ್ಮೆ ಸ್ನಾನ ಮಾಡಿ ಬಂದಾದ್ಮೇಲೆ. ಆ ಕಾರಣದಿಂದ ಈ ದಡದಲ್ಲಿಯೇ ನಡ್ದಾಡ್ತಾ ಇದ್ದೇನೆ ಆಚೆ ಈಚೆ, ನೀರಿಗೆ ಸ್ವಲ್ಪ ಕಾಲು ನೀರಿಗೆ ತಾಗಬಾರ್ದು ಅಂತ. ಆದ್ರೂ ಕೂಡ ಮತ್ತೆ ನೀರು ತಾಗಿದ್ರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ ಫ್ರೆಂಡ್ಸ್. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸಿ. ಇದೊಂದು ವಿಡಿಯೋಸ್ ಒಂದು ನಿಮ್ಮ ಜೊತೆ ಹೀಗೇನೆ ಮಾತಾಡೋಣ ಅಂತ ವಿಡಿಯೋಸ್ ಮಾಡಿದ್ದು ಫ್ರೆಂಡ್ಸ್. ನೀವು ಕೂಡ ಇದಕ್ಕೆ ಕಮೆಂಟ್ ಮಾಡಿ, ಅದೇ ರೀತಿ ಶೇರ್ ಮಾಡಿ, ಲೈಕ್ ಮಾಡಿ. Thank you ಎಲ್ರಿಗೂ ಕೂಡ.